ನಮಸ್ಕಾರ ಸ್ನೇಹಿತರೆ, ಹಂಪಿ ಟ್ರಾವೆಲ್ ಟೈಮ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಈ ದಿನ ನೋಡೋಣ ರಾಮಾಯಣ ಕಾಲದಲ್ಲಿ ಒಂದು ಘಟನೆಗೆ ಸಾಕ್ಷಿಯಾದ ಒಂದು ಸ್ಥಳವನ್ನು. ಆ ಸ್ಥಳ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ನಾವೀಗ ಆ ಸ್ಥಳಕ್ಕೆ ಹೋಗೋಣ. ಸ್ನೇಹಿತರೆ, ನಾವು ಈ ಸ್ಥಳಕ್ಕೆ ಹೋಗ್ಬೇಕಂದ್ರೆ ವಿರೂಪಾಕ್ಷ ಬಜಾರ್ ಮುಖಾಂತರ ಬಂದು ಎಡಕ್ಕೆ ತಿರುಗಿ ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ರಸ್ತೆಯ ಮಾರ್ಗವಾಗಿ, ಅಂದರೆ ಕಂಪಭೂಪ ಮಾರ್ಗವಾಗಿ ಹೋದರೆ ನಮಗೆ ಈ ಸ್ಥಳ ನೋಡ್ಬೋದು. ನೀವೀಗ ನೋಡ್ತಾ ಇದ್ರೆ ಇದು ಚಕ್ರತೀರ್ಥ. ಸೊ ನಾನು ಹೋದಾಗ ಹೊಳೆ ತುಂಬಿತು, ಸಿಕ್ಕಾಪಟ್ಟೆ ನೀರಿತ್ತು. ಈ ಮಾರ್ಗವಾಗಿ ನಾವು ಹೋಗ್ಬೇಕು. ಎಷ್ಟು ಸುಂದರವಾಗಿದೆ ನೋಡಿ. ತುಂಗಭದ್ರಾ ನದಿ ಬೋರ್ಗರಿತಾ ಇದ್ದಾಳೆ. ಮೊದಲಿಗೆ ಯಂತ್ರೋದ್ಧಾರಕ ಆಂಜನೇಯ ಮತ್ತು ಕೋದಂಡರಾಮಸ್ವಾಮಿ ದೇವಸ್ಥಾನದ ದರ್ಶನ ಮಾಡಿಕೊಂಡು ನಾವೀಗ ಹೋಗೋಣ ಸೀತಾ ಸೆರಗು ಅಥವಾ ಸುಗ್ರೀವನ ಗುಹೆ ಅನ್ನೋ ಒಂದು ಸ್ಥಳಕ್ಕೆ. ಈಗ ನೋಡ್ತಾ ಇದ್ರೆ ಚಕ್ರತೀರ್ಥ ಬಳಿತಕ್ಕಂಥ ಒಂದು ತುಂಗಭದ್ರಾ ನದಿಯ ಒಂದು ದೃಶ್ಯ. ಸ್ನೇಹಿತರೆ, ನಾವೀಗ ರಾಮಾಯಣದ ಒಂದು ಮಹತ್ತರ ಘಟನೆ ಸಾಕ್ಷಿಯಾದ ಸ್ಥಳವನ್ನು ನೋಡ್ತಾ ಇದ್ದೀವಿ. ರಾಮಾಯಣದ ಕಥೆಯಲ್ಲೊಂದು ಘಟ್ಟ. ರಾವಣನು ಸೀತೆಯನ್ನು ಅಪಹರಿಸಿ ತನ್ನ ಪುಷ್ಪಕ ವಿಮಾನದಲ್ಲಿ ಲಂಕೆಯ ಕಡೆಗೆ ಹೊರಟಿದ್ದಾನೆ. ಆಗ ಸೀತೆಯು ಸಾಕಷ್ಟು ಅಳ್ತಾ ಇರ್ತಾಳೆ, ರಾಮ ನನ್ನನ್ನು ಕಾಪಾಡು ಕಾಪಾಡು ಅಂತ. ಅವಳ ಗೋಳು ಕೇಳೋರು ಯಾರೂ ಇರೋದಿಲ್ಲ. ಸೀತೆಯು ಅತ್ತು ಅತ್ತು ಅವಳಿಗೆ ಸಾಕಾಗಿರುತ್ತೆ, ತುಂಬ ಸುಸ್ತಾಗಿರುತ್ತೆ. ಅವಳ ದಣಿವನ್ನು ತಣಿಸಲು, ಅವಳಿಗೆ ವಿಶ್ರಾಂತಿ ನೀಡಲು ರಾವಣನು ತನ್ನ ಪುಷ್ಪಕ ವಿಮಾನವನ್ನು ಇದೇ ಸ್ಥಳದಲ್ಲಿ ಇಳಿಸ್ತಾನೆ. ಬನ್ನಿ, ಈ ಸ್ಥಳದ ಮಾಹಿತಿಯನ್ನು ನಾವೀಗ ತಿಳಿದುಕೊಳ್ಳೋಣ. ಈ ಸ್ಥಳಕ್ಕೆ ನನ್ನ ಗಂಡ ರಾಮ ಯಾವಾಗಲಾದರೂ ಒಮ್ಮೆ ಬರ್ತಾನೆ, ಅವನಿಗೆ ನನ್ನ ಗುರುತು ಸಿಗಲೆಂದು ತನ್ನ ಆಭರಣಗಳನ್ನು ಅಲ್ಲಲ್ಲೇ ಬೀಳಿಸ್ತಾ ಹೋಗ್ತಾಳೆ ಸೀತಾಮಾತೆ. ನಾನೀಗ ಕೆಲವೊಂದು ಸನ್ನಿವೇಶವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ರಾವಣ ಪುಷ್ಪಕ ವಿಮಾನವನ್ನು ಇಳಿಸಿದಂಥ ಸನ್ನಿವೇಶ ಮತ್ತು ರಾವಣನು ಸೀತೆಯನ್ನು ಆ ಗುಹೆಯೊಳಗೆ ಎಳೆದುಕೊಂಡು ಹೋಗ್ತಕ್ಕಂಥ ಒಂದು ದೃಶ್ಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಈಗ.
ಸೀತೆಯು ತನ್ನ ಆಭರಣಗಳನ್ನು ಅಲ್ಲಲ್ಲಿ ಬಿಸಾಕುತ್ತಾ ಹೋಗ್ತಾಳೆ. ಇದನ್ನು ಸುಗ್ರೀವನ ಕಪಿಸೈನ್ಯ ನೋಡುತ್ತೆ. ಅವುಗಳನ್ನು ಎಲ್ಲ ಆರಿಸ್ಕೊಂಡು ಬಂದು ಸುಗ್ರೀವನಿಗೆ ಕೊಡ್ತಾರೆ. ಸುಗ್ರೀವ ಮುಂದೊಂದು ದಿನ ರಾಮ ಲಕ್ಷ್ಮಣರು ಈ ಸ್ಥಳಕ್ಕೆ ಬಂದಾಗ ಇವುಗಳನ್ನು ಅವರಿಗೆ ತೋರಿಸ್ತಾನೆ. ಆಗ ಲಕ್ಷ್ಮಣನು ತನ್ನ ಅತ್ತಿಗೆಯ ಕಾಲುಂಗರವನ್ನು ಗುರುತಿಸಿ, ಇದು ನನ್ನ ಅತ್ತಿಗೆಯದೇ ಕಾಲುಂಗರ ಎಂದು ತಿಳಿದು ಇಲ್ಲಿಯಿಂದ ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕುತ್ತಾ ಹೋಗ್ತಾರೆ. ಆ ಶೋಧನೆ ಇಲ್ಲಿಂದನೇ ಪ್ರಾರಂಭ ಆಗುತ್ತೆ. ರಾವಣನು ತನ್ನ ಪುಷ್ಪಕ ವಿಮಾನವನ್ನು ಇಲ್ಲಿ ಇಳಿಸಿದ ನಂತರ ಸೀತೆಯನ್ನು ಕರೆದುಕೊಂಡು ದರದರನೆ ಎಳೆದುಕೊಂಡು ಒಂದು ಗುಹೆಯ ಹತ್ತಿರ ಹೋಗ್ತಾನೆ. ರಾವಣನು ಹೀಗೆ ಕರೆದುಕೊಂಡು ಹೋಗುವಾಗ ಸೀತೆಯ ಸೆರಗು ನೆಲದ ಮೇಲೆ ಬಿದ್ದು ಒಂದು ಗುರುತು ಉಂಟಾಗುತ್ತೆ. ಆ ಗುರುತು ಗುಹೆಯ ಒಳಗೆ ನೇರವಾಗಿ ಸಾಗುತ್ತದೆ. ಇಂದಿಗೂ ಅದನ್ನು ಸೀತಾ ಸೆರಗು ಎಂದು ಕರೆಯಲಾಗುತ್ತೆ. ಗುಹೆಯ ಹೊರಭಾಗದಲ್ಲಿ ನೀವು ನೋಡ್ಬೋದು ಸುಂದರವಾದ ದೃಶ್ಯವನ್ನು. ಈ ಗುಹೆಯ ಎಡಗಡೆ ನೀವು ನೋಡ್ಬೋದು ಅಂಜನಾದ್ರಿ ಬೆಟ್ಟವನ್ನು. ಗುಹೆಯ ಹಿಂದ್ಗಡೆ ಸಪ್ತ ಋಷಿಗಳು ತಪಸ್ಸು ಮಾಡಿದ ಪರ್ವತವನ್ನು ನೋಡ್ಬೋದು. ಎದುರಿಗೆ ಗಂಧಮಾಧವ ಪರ್ವತ ಹಾಗೂ ಬಲಗಡೆ ನೀವು ನೋಡ್ಬೋದು ಮಾತಂಗ ಪರ್ವತವನ್ನು ಇಲ್ಲಿಂದ ನೋಡ್ಬೋದು. ಸೀತೆಯ ಕಣ್ಣೀರಿನ ನೀರು ಧಾರೆಯಾಗಿ ಹರಿದು ಒಂದು ಹೊಂಡದಲ್ಲಿ ನಿಲ್ಲುತ್ತೆ. ಅದನ್ನು ಸೀತೆಯ ಕಣ್ಣೀರಿನ ತೊಟ್ಟೆ ಎಂದು ಕರೀತಾರೆ. ಇದು ಈ ಗುಹೆ ಮುಂದಿದೆ ನೋಡಿ. ಇದುವೇ ಸೀತೆಯ ಕಣ್ಣೀರಿನ ತೊಟ್ಟೆ ಅಥವಾ ಕಣ್ಣೀರಿನ ಹೊಂಡ ಅಂತ ಹೇಳ್ಬೋದು. ಇವು ಈ ಸ್ಥಳಕ್ಕೆ ರಾಮ ಲಕ್ಷ್ಮಣರು ಬಂದಾಗಿನ ಗುರುತು. ಕೆಲವರು ಇದನ್ನು ಸೀತೆ ಕಾಲಿನ ಗುರುತು ಅಂತ ಹೇಳ್ತಾರೆ, ಬಟ್ ಇದು ರಾಮ ಲಕ್ಷ್ಮಣ ಗುರುತು ಅಂತ ಹೇಳ್ಬೋದು.
ಒಂದು ಅರ್ಧ ಕಿಲೋಮೀಟರ್ ಐತೆ ಹೋಗ್ರಿ. ಅರ್ಧ ಕಿಲೋಮೀಟರ್ ಐತಿ.
ಬನ್ನಿ ಈ ಗುಹೆ ಹತ್ರ ಹೋಗೋಣ ಈಗ. ಸ್ನೇಹಿತರೆ, ನೀವು ನೋಡ್ತಾ ಇದ್ರಲ್ಲ ಬಿಳಿ ಬಣ್ಣದ ಪಟ್ಟಿಯನ್ನು, ಇದನ್ನು ಸೀತಾ ಸೆರಗು ಎಂದು ಕರೀತಾರೆ. ಈ ಸೆರಗು ಗುಹೆಯ ಒಳಗಡೆ ಹೋಗಿದೆ. ಸ್ನೇಹಿತರೆ, ಈಗ ನೋಡ್ತಾ ಇದ್ರಲ್ಲ ಈ ಕೋಣೆ ಹಾಕಿದ ಬಾಗಿಲು ಕೆಳಗಡೆ, ಇದು ಗವಿ, ಈಗ ಬಾಗಿಲು ಹಾಕಿದ್ದಾರೆ. ಸೊ ಈ ಗುಹೆಯಲ್ಲಿ ರಾವಣನು ಸೀತಾಮಾತೆಯನ್ನು ಇಟ್ಟಿರ್ತಾನೆ. ಇದೇ ಗುಹೆ, ಸೀತೆಯನ್ನು ಇಟ್ಟಿರ್ತಕ್ಕಂಥ ಗುಹೆ. ಋಷಿಮುಖ ಪರ್ವತ ಒಂದು ವಿಹಂಗಮ ನೋಟವನ್ನು ನೋಡ್ತಾ ಇದ್ರಿ ಈಗ. ಈ ಗವಿಯ ಹೊರಭಾಗ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನಾನೀಗ.
ಇಲ್ಲಿಂದ ವಿಜಯ ವಿಠ್ಠಲ ದೇವಸ್ಥಾನ 1 ಕಿಲೋಮೀಟರ್ ಇದೆ. ವಿಜಯ ವಿಠ್ಠಲ ದೇವಸ್ಥಾನ ಅಂದರೆ ಕಲ್ಲಿನ ತೇರು ಇರ್ತಕ್ಕಂಥ ಸ್ಥಳ. ವಿಜ್ಞಾನಿಗಳ ಪ್ರಕಾರ ಇದು ಕಲ್ಲಿನ ನೈಸರ್ಗಿಕ ಆಕಾರ. ಆದರೆ ಹಂಪಿಯ ಜನರಿಗೆ ಮತ್ತು ಭಕ್ತರಿಗೆ ಇದು ಕೇವಲ ಕಲ್ಲಲ್ಲ, ಸೀತೆಯ ನೋವಿನ ಮೌನ ಸಾಕ್ಷಿ ಎಂದು ಗೊತ್ತಾಗುತ್ತೆ. ಇಲ್ಲಿಯೇ ಒಂದು ಗುಹೆ, ಚಿಕ್ಕ ಗುಹೆ ಇದೆ. ಅದನ್ನು ಸುಗ್ರೀವನ ಗುಹೆ ಎಂದು ಕರೀತಾರೆ. ಒಳಗಡೆ ರಾಮ ಲಕ್ಷ್ಮಣನ ಮೂರ್ತಿ ಕೂಡ ಇದ್ದಾವೆ. ಆದರೆ ಅದು ಆ್ಯಕ್ಚುಲಿ ಸುಗ್ರೀವನ ಗುಹೆ ಅಲ್ಲ, ಅದು ಬೇರೆ ಕಡೆ ಇದೆ. ನಾನು ಅದನ್ನು ಅದಕ್ಕೋಸ್ಕರ ಸುಗ್ರೀವನ ಗುಹೆ ಅಲ್ಲ, ಸೀತಾ ಸೆರಗು ಅಂತ ಕರಿತಾ ಇದ್ದೇನೆ. ಈ ಕಾಣ್ತಾ ಇದೆಯಲ್ಲ, ಇದುವೇ ಸುಗ್ರೀವನ ಗುಹೆ ಅಂತ ಹೇಳ್ತಾರೆ. ಈ ಚಿಕ್ಕದಾದ ಗುಹೆ. ಇಲ್ಲಿ ರಾಮ ಲಕ್ಷ್ಮಣ ಮೂರ್ತಿ ಕೂಡ ಇದ್ದಾವೆ. ಆದರೆ ಇದು ಸುಗ್ರೀವನ ಗುಹೆ ಅಲ್ಲ, ಅದು ಬೇರೆ ಕಡೆ ಇದೆ. ಅದು ಋಷಿಮುಖ ಪರ್ವತದಲ್ಲಿದೆ. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ತಿಳಿಸ್ಕೊಡಲಿದ್ದೇನೆ. ಇದು ಒಂದು ಗುಹೆ ಮಾತ್ರ. ನೀವು ನೋಡಿದ್ರೆ ಇದನ್ನೇ ಸುಗ್ರೀವ ಗುಹೆ ಎಂದು ಹೇಳ್ತಾರೆ. ಸುಗ್ರೀವ ಗುಹೆಯ ಒಳಭಾಗವನ್ನು ನೀವು ನೋಡ್ತಾ ಇದ್ದೀರಿ. ಯಾವ ರೀತಿ ಇದೆ ನೋಡಿ, ಚಿಕ್ಕ ಗುಹೆ ಇದು. ಈ ಗುಹೆಯೊಳಗಿನ ತಂಪು ಗಾಳಿ, ಕತ್ತಲಿನ ಮಧ್ಯೆ ದೀಪದ ಬೆಳಕು ಮನಸ್ಸಿನಲ್ಲಿ ಒಂದು ಪವಿತ್ರ ಶಾಂತಿಯನ್ನು ಮೂಡಿಸುತ್ತದೆ. ಇಲ್ಲಿ ನಿಂತಾಗ ಕೇವಲ ಕಣ್ಣಿಗೆ ಕಾಣುವ ದೃಶ್ಯವಲ್ಲ, ಹೃದಯಕ್ಕೆ ತಟ್ಟುವ ಅನುಭವ ಆಗುತ್ತದೆ. ನಾವು ಕೇಳಿದ ಪುರಾಣಗಳು, ಬಾಲ್ಯದಲ್ಲಿ ಓದಿದ ರಾಮಾಯಣದ ಪುಟಗಳು, ಇವೆಲ್ಲವೂ ಜೀವಂತವಾಗಿ ನಮ್ಮ ಕಣ್ಣ ಮುಂದೆ ನಡೆಯುವಂತೆ ಭಾಸವಾಗುತ್ತವೆ. ಸುಗ್ರೀವನ ಗುಹೆ ನಮ್ಮ ಇತಿಹಾಸದ ಪವಿತ್ರ ಅಧ್ಯಾಯವೊಂದು ಕಲ್ಲುಗಳಲ್ಲಿ ಕೆತ್ತಲ್ಪಟ್ಟ ಒಂದು ನೆನಪು. ಹಂಪಿಯ ಈ ನೆಲದಲ್ಲಿ ಪ್ರತಿಯೊಂದು ಹೆಜ್ಜೆಯೂ ಒಂದು ಕಥೆ ಹೇಳುತ್ತದೆ. ಸೀತಾ ಸೆರಗು, ಸುಗ್ರೀವನ ಗುಹೆ, ಸೀತೆಯ ಕಣ್ಣೀರಿನ ತೊಟ್ಟೆ, ಇವೆಲ್ಲವೂ ಪುರಾಣ, ಇತಿಹಾಸ ಮತ್ತು ಭಕ್ತಿಯ ಒಂದು ರೂಪ ಅಂತ ಹೇಳ್ಬೋದು. ನೀವು ಹಂಪಿಗೆ ಬಂದರೆ ಈ ಸ್ಥಳವನ್ನು ತಪ್ಪದೇ ಭೇಟಿ ಮಾಡಿ. ನೀವು ಈ ಗುಹೆಯೊಳಗೆ ನಿಂತು ಕಣ್ಣು ಮುಚ್ಚಿ ಆ ಕಾಲದ ಘಟನೆ ನೆನಪಿಸಿದರೆ ಅವು ಹಾಗಾಗೇ ನಿಮ್ಮ ಕಣ್ಣು ಮುಂದೆ ಬಂದು ಹೋಗ್ತವೆ.
ಈ ಗುಹೆ ಕೇವಲ ಕಲ್ಲು ಮಣ್ಣಿನ ರಚನೆ ಮಾತ್ರವಲ್ಲ, ಇದು ಸಾವಿರಾರು ವರ್ಷಗಳಿಂದ ರಾಮಾಯಣದ ಕಥೆಯನ್ನು ಜೀವಂತವಾಗಿ ಸಂಗ್ರಹಿಸಿಟ್ಟುಕೊಂಡಿದೆ. ಇಲ್ಲಿ ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ಗುರುತು ಭಕ್ತರ ಮನಸ್ಸಿನಲ್ಲಿ ದೇವರ ನೆನಪನ್ನು ಮೂಡಿಸುತ್ತದೆ. ನಾರ್ಮಲಿ ಹಂಪಿಯಲ್ಲಿ ಯಾವಾಗಲೂ ಬಿಸಿಲಿರುತ್ತೆ. ನಾನು ಬಂದಾಗ ಇಲ್ಲಿನ ವಾತಾವರಣ ತುಂಬ ಕೂಲಿತ್ತು. ಮೇಲೆ ಮೋಡ ಮುಚ್ಚಿದ್ರಿಂದ ನಮಗೆ ಯಾವುದೇ ಬಿಸಿಲಿನ ಅನುಭವ ಆಗಿಲ್ಲ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಶೇಷ ವಿಡಿಯೋ ಸೀತಾ ಸೆರಗು. ನನ್ನ ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಹಾಕೋದನ್ನು ಮರಿಬೇಡಿ. ನಮಸ್ಕಾರ.